ನೋಡ್ರಿ ಫ್ರೆಂಡ್ಸು, ನಮಿತಾ ಚಟ್ನಿ ಹಾಕ್ಕೊಳಕತ್ತಾಳ. ಎರಡ ಉಳ್ದಾವ, ಅದಕ್ಕೆ ಅಕ್ಕಿಗೆ ನಮಗೆ ಮತ್ತು ಇಡ್ಲಿ ಮಾಡ್ಕೊಂಡು ಇಡ್ಲಿಗೆ ಇಟ್ಟೀನಿ, ಒಂದು ಮೂರು ಪ್ಲೇಟ್ ಇಟ್ಟೀನಿ, ನಾಲ್ಕು ನಾಲ್ಕು ಎಲ್ಲರಿಗೆ ಬರೋ ಅಷ್ಟು.
ಯಕ್ಷಿಗೆ ಹಾಕು.
ಇರು, ನೀ ಅವ್ನು ತಿನ್ನು, ಒಂದು ಸ್ವಲ್ಪ ಐದು ನಿಮಿಷ ಬಿಟ್ಟು ತಿನ್ನಬೇಕು ಅಂದ್ರೆ ಇದು ಚೆನ್ನಾಗಿ ಬರ್ತಾವೆ. ಆಗ ಬಿಸಿ ಆದ್ಗುಟ್ಲೆ ತಿನ್ನಬಾರ್ದು. ಇಷ್ಟು ಪಾತ್ರೆ ತೊಳೆದಿದ್ದು ಜೋಡಿಸ್ಕೋಬೇಕು, ಇವನ್ನ ತಿಕ್ಕಬೇಕು. ಇಡ್ಲಿ ಒಂಥರ ಜಾಸ್ತಿನ ಪಾತ್ರೆ. ನಮ್ಮ ಯಕ್ಷಿ ನೋಡ್ರಿ ಹೆಂಗೆ ಬಿದ್ದು ಆಟ ಆಡಕತ್ತಾನ.
ಹೆಂಗ್ ಮಕ್ಕೊಂಡ ನೋಡವ, ಇಷ್ಟು ಜಾಗ ಬಿಟ್ಟು.
ಟಿ ವಿ ಎಲ್ಲೈತಿ? ಮ್ಯೂಟ್ ಮಾಡ್ಬೇಕು.
ಇಲ್ಲಿ ಜೋಕ್ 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 ಜೋಕ್.
ಸಾಂಗ್ ಹಾಕಿ ಕೊಟ್ಟಿವಿ. ಅಯ್ಯ ಹಾಯ್ ಮಾಡ್ತಾರೆ ನೋಡ್ರಿ ತಾನ. ಆ ಹಾಡು ಹಾಕಿ ಕೊಟ್ಟಿವಿ, ಕೇಳ್ಕೊಂತ ಇಲ್ಲಿ ಮಕ್ಕೊಂಡಣ. ಅಲ್ಲಿ ಅಲ್ಲಿ ಮನಗಿಸಿದ್ದೆ ನಾನು, ಅಲ್ಲಿಂದ ಬಂದು ಇಲ್ಲಿ ಮಕ್ಕೊಂಡಣ. ನಾವೇ ಇಲ್ಲ, ಅವ್ರ ಅಕ್ಕದ ಅಲ್ಲ ಅಲ್ಲಿ. ಏನಮ್ಮ? ಹಾಂ, ಹಾಯ್ ಅಂತೀಯನ?
ಆ!
ಹಾಯ್ ಹಾಯ್ ಅಂತೀಯನ? ಮಕ್ಕೊಂಡು ಕುಡಿತಾರನ ಯಾರಾದ್ರೂ ಹಾಲು? ಹಾಂ, ಹ್ಞೂ. ನಿಮ್ಮ ಮಮ್ಮಿ ಎಲ್ಲೋದ್ಲು? ಮಮ್ಮಿ ಎಲ್ಲೋದ್ಲು? ಮಮ್ಮಿ ನೀನು ಬಿಟ್ಟು ಹೋಗ್ಬಿಟ್ಲಲ್ಲ? ಹಾಂ, ಇನ್ನೂ ಗೊತ್ತಾಗಲ್ಲ, ಅದಕ್ಕೆ ಸುಮ್ಮನೆ ಇರ್ತಾನೆ. ಗೊತ್ತಾದ್ರೆ ಅಳಾಕ್ ನಿಂದಿರ್ತಾನೆ, ಹೌದಿಲ್ಲ? ಹಾಂ, ಓ ಏನಪ್ಪ
ಹೌದಾ? ಹ್ಮ್
ಆಟ ಆಡ್ತಾರ ಅವರು? ಅವ್ರು ಆಟ ಆಡ್ತಾರ, ನೀನು ಹೊಕ್ಕಿ ಅವ್ರ ಜೊತೆಗೆ ಆಟ ಆಡಕ?
ಹ್ಮ್.
ಹ್ಞೂ, ಕರಿ ಬಾ ಬಾ ಬಾ. ಓಯ್, ನೋಡಿದ್ರೆ ಅದು ಏನು ನೋಡ್ತಾರೆ ಏನು? ಗಾಡಿ ಕೆಳಗೆ ಒಟ್ಟು ಹನಿಕೆ ಹಾಕಿ ಹನಿಕೆ ಹಾಕಿ ನೋಡ್ತಾರೆ ನಮ್ಮಿ. ಏನು ಹೋಗ್ಕೊಂಡೈತೇನು ಅವ್ರದ್ದಲ್ಲಿ ಆಟ ಆಡೋ ಸಾಮಾನು ಏನಾರ ಹೋಗೈತೇನು?
ಹಾ, ಬೆಕ್ಕು.
ಹಾಂ, ಓ ಬೆಕ್ಕಿಗೆನಾ?
ಹ್ಮ್.
ಹ್ಞೂ. ರಾಮ್ ಸಿಯಾ ರಾಮ್ ಸಿಯಾ ರಾಮ್ ಜೈ ಜೈ ರಾಮ್ ಮಾಡ. ರಾಮ್ ಸೀತಾರಾಮ್ ಸೀತಾರಾಮ್ ರಾಮ್ ಮಾಡ. ಹ್ಞೂ, ಮಾಡ. ಜೈ ಜೈ ರಾಮ ರಾಮ ಸೀತಾರಾಮ ರಾಮ. ಯಕ್ಷಿ
ರಾಮ್ ಸೀತಾ, ರಾಮ್ ಸೀತಾ ರಾಮ್ ಸೀತಾ ರಾಮ್ ಜೈ ಜೈ ರಾಮ್.
ಸೀತಾರಾಮ ಸೀತಾರಾಮ್ ಜೈ ಜೈ ರಾಮ್. ಓವರ್ ಆಯ್ತಿದು.
ಅಲ್ಲೇ ಕುಂದ್ರ, ಎಲ್ಲಿ ಹೊಕ್ಕಿದಿ? ಹ್ಞೂ, ಕೊಡ್ಬೇಕಂತ ಕೊಡವ, ಆರಿದ್ದು ಕೊಡು.
ಆಯ್ತದ ಇದು ಬಿಸಿ ಐತಿ.
ಹ್ಞೂ. ರಾಮ್ ಸೀತಾರಾಮ್ ಸೀತಾರಾಮ್ ಜೈ ಜೈ ರಾಮ್, ರಾಮ್ ಸೀತಾರಾಮ್ ಮಾಡು. ಜೈ ಜೈ ರಾಮ್, ರಾಮ್ ಸಿಯ ರಾಮ್ ಸಿಯ ರಾಮ್ ಜೈ ಜೈ ರಾಮ್. ಏಯ್ ಬಾಯ್ಲೆ ಯಕ್ಷಿ, ಏನು ಮಾಡಕತ್ತಿ ಅಲ್ಲಿ? ಏನು ಮಾಡಕುಂತಿ? ಬಾ ಬಾ. ಹ್ಞೂ, ನಡಿ ನಡಿ. ಅಕ್ಕ ಎಲ್ಲದಾಳ ನೋಡಿ, ನಡಿ. ಅಕ್ಕ ಅಕ್ಕ ಎಲ್ಲದ? ಅಕ್ಕನ್ ತೋರ್ಸಪ್ಪ. I I ನೋಡಿ, ಎರಡೂ ಹೋಯ್ತಾನ, ಎರಡೂ ಹೋಯ್ತಾನೆ, ಎರಡೂ ಹೋಯ್ತಾನೆ, ಎರಡೂ ಹೋಯ್ತಾನೆ ಇವ. ಹಾಂ, ಬಾ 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 ಬಾ, ಈ ಕಡೆ ಬಾ. ಕಿಟಕಿ ನಿಂತಿದ್ದು ಸಾಕು, ಬಾರೋ. ಏಯ್,
ಎತ್ತು ಹೆವಿ ಆಗೋಯ್ತು ನೋಡಲ್ಲ ಇದು.
ಮ್ಯೂಟ್ ಮಾಡ.
ಏನು ಮಾಡಿದಿ? ಕಟ್ಟಾಯ್ತನ? ಹಾವ್, ಏನದ?
ಇದು ನುಗ್ಗೆಕಾಯಿ ಟಮಾಟೊ, ಇದು ಹೀರೆಕಾಯಿ, ಇದು ಕೆಂಪ್ ಕೆಂಪ್ ಟೊಮೊಟೊ.
ಏನಿದು? ನುಗ್ಗೆ. ಹಾ, ಮತ್ತೆ ನುಗ್ಗೆಕಾಯಿ ಅಂತೀಯ.
ಎಲ್ಲಿ ತಗೊಂಡ್ರ ಅವನ್ನ?
ಅಲ್ಲೇ ತಗೊಂಡೆ ನಾನು, ಸುಮ್ಮನೆ ತಗೋಬೇಕಲ್ಲ.
ಕೆಳಗಡೆ ಸ್ಟಾರ್ ಬಜಾರ್ ಹತ್ರ.
ಹಾಂ, ಸಸ್ತಾನೇ ಏನು ದುಬಾರಿನ?
ಏ ಇದು ನೋಡಪ್ಪ,
ಕಿತ್ತು ಹಾಕಕ್ಕೆ ನಿಂತ.
ತೋರ್ಸಲ್ಲ ಇದು.
ಆ,
ಯೂಟ್ಯೂಬ್ ನೋಡ್ತೀನಿ ಎತ್ತು.
ಬರೀ ಕಾಮಿಡಿ ಅವಂದು.
ಹಾಂ
ಇದು ನಮ್ಮ ಎತ್ತರ ಬಂದು,
ಹಾಂ, ತಂದಿದ್ರಲ್ಲ ಒಂದ್ಸಲ ಇಂಥವ.
ಇದು ಎತ್ತರ ಬಂದು ಅಂದ್ರೆ ಡೈಲಿ ಯೂಸ್ಗೆ,
ಅಯ್ಯೋ, ಅಲ್ಲ ಅವ್ನು ನೋಡಲ್ಲಿ, ಅವನ ಮ್ಯಾಗ ಹೋಗಿದ್ರೆ ಹೆಂಗೆ ಮಾಡ್ತಾನೆ.
ಅವ್ರ ಅಣ್ಣನ ಮೇಲೆ ಹಾಕ್ತಾರಂತ.
ಹಾಂ
ಇದು ಡೈಲಿ ಯೂಸ್ಗೆ ಅಕ್ಕ.
ಹಾಂ
ಅಂದ್ರೆ ಅವನು ಪ್ಯಾಂಟ್ ಎಲ್ಲ ತುಂಬಾ ಅವಾಗ ತಗೊಂಡಿದ್ನಲ್ಲ, ಅವಾಗಿನ ತಗೊಂಡಿಲ್ಲ, ಅದಕ್ಕೆ ಡೈಲಿ ಯೂಸ್.
ಹಾಂ ಹಾಂ
ಏಯ್
ಏ ಇರು, ಇದು ನಮ್ಮ ಯಕ್ಷಿಗೆ ಬೆಳಿಗ್ಗೆ ಒಂದು,
ಇರ ಇರ, ನಿಮ್ಮಪ್ಪ ತರಿಸ್ತಾನೆ. ಹ್ಞೂ, ಮಸ್ತ್ ಐತಪ್ಪ.
ಇದು ಇವ್ರದ್ದು ಹೋಳಿ ಜೋಡಿ
ಅವಳಿ ಜವಳಿ.
ಅವಳಿ ಜವಳಿ.
ಹೋಲಿ ಜೋಳಿ.
ಸೇಮ್ ಸೇಮ್ ತಗೊಂಡಿದ್ದೀನಿ ಇಬ್ರುನ್ಗೆ ನೋಡಿದೆ.
ಹಾಂ, ಹಂಗ ತಗೋಬೇಕಾ?
ಓ, ಒಂದು ಗ್ರೇ ಕಲರ್ ಐತಲ್ಲ
ಸೇಮ ತಗೋಬೇಕು, ಚಂದ ಕಾಣಿಸ್ತಾರ ಅಣ್ಣ ತಮ್ಮ.
ಇದು ಇವ್ರದ್ದು ಒಂದು ಇರೋ ಎತ್ತು. ಆಮೇಲೆ ಇವನ್ಗೆ ಸ್ವೆಟರ್ ಅಂತೆ,
ಹ್ಞೂ, ಸ್ಕೂಲ್ನಾಗ ಕೊಟ್ಟಿಲ್ಲನ?
ಪಿಂಕ್ ಕಲರ್. ಇಲ್ಲ ಮನೆಗೆ ಹಾಕೊಡಕ್ಕೆ. ಇದು ಒಂದು ಬ್ಲೂ ಕಲರ್,
ಹಾಂ ಹಾಂ, ಚಂದ ಐತಿ.
ಪಿಂಕು ಬ್ಲೂ ಮಮ್ಮಿ, ಪ್ಲೀ ಪಿಂಕು blue.
ಬೇಕಂತಾನ. ಓ, ಇವಾಗಲೇ ಕಲರ್ ಚಾಯ್ಸ್.
ಹಾ,
ಇದು ಅವನಿಗೆ ಪ್ಯಾಂಟು, ಎತ್ತುಗೆ. ಇದು ಇದಾರಿಗೆ ತಗೊಂಡೆಲ್ಲ
ಅದು
ಯಕ್ಷಿ ಎತ್ತರ ಒಂದು ಅದು.
ಎತ್ತರ ಒಂದು. ಓ ಇವಂದೇ ಜಾಸ್ತಿ, ನಮ್ಮ ಎತ್ತರ ಒಂದೇ ಜಾಸ್ತಿ ಆಗೋಯ್ತು ಈ ಸರಿ ಅಷ್ಟೇ.
ಪಾಪ, ಬರ್ತಡೇ ಹುಡುಗನ್ ಕಡಿಮೆ, ಹ್ಞೂ, ಇದಕ್ಕೆ ಜಾಸ್ತಿ.
ಅದು, ಅವಳಿ ಜೋಳಿ ಪ್ಯಾಂಟು
I I
ಐತಲ್ಲ ಅಲ್ಲಿ ಬ್ಲ್ಯಾಕ್ ಕಲರ್.
ಅದೇ ಬ್ಲ್ಯಾಕ್ ಐತಲ್ಲ ಇಲ್ಲಿ, ಎಲ್ಲಿಲ್ ಮನೆ ಬ್ಲ್ಯಾಕು. ಇವನ್ಗೂ ಬ್ಲ್ಯಾಕ್, ಅವನಿಗೂ ಬ್ಲ್ಯಾಕ್, ಇಬ್ರಿಗೂ ಬ್ಲ್ಯಾಕ್ ಬ್ಲ್ಯಾಕ್.
ಈಗ ಬರ್ತಡೇ ಡ್ರೆಸ್ ಅವನ ಅವು?
ಯಾರ್ದು? ಹಾಂ, ಇವನ್ಗೆ ಎರಡು, ಇವನ್ದು ಐತೆ ಆಲ್ರೆಡಿ.
ಹಾಂ
ಹೋದ ಹೋದ ಸಲ ತಂದಿದ್ದೆ, ಅದು ಇನ್ನೂ ಹಾಕಿಲ್ಲ, ಹಂಗೆ ಐತೆ.
ಹಾಂ ಜುಡಿಯೋಕೆ ಹೋಗಿದ್ರನ?
ಹ್ಞೂ, ಇವರು ಟ್ರೆಂಡ್ಗೆ ಹೋಗಂದ್ಲು.
ಹಾಂ
ಟ್ರೆಂಡಲ್ಲಿ ನಾನು ಇವ್ರು ತಗೊಂಡಿದ್ದಲ್ಲ, ಇವ್ರು ಸಿಗಲ್ಲ ಅಲ್ಲಿ, ಅದಕ್ಕೆ.
ಹಾಂ ಇವ್ರಿಗೆ ತೊಗೊಂಡಿದ್ಲಲ್ಲ, ಇವ್ರಿಗೆ ಸಿಗಲ್ಲ ಅಲ್ಲಿ.
ಹಾಂ, ಏಯ್
ಏ ನೋಡ್ಬಿಟ್ಟು ಅಳ್ತಾನ ನೋಡು ವಿಡಿಯೋ ಕಾಲ್ನಾಗ.
ಹ್ಞೂ
ಅಕ್ಕ ನೋಡಿದ್ಯಾ?
ಅಲ್ಲಿ ಕುಂತಲ್ ಕುಂದ್ರಲ್ಲ, ನಿಂತಲ್ ನಿಂದ್ರಲ್ಲ,
ಹಾಂ ನೋಡು, ಅಕ್ಕನಿಗೆ ಕೊಡು.
ಇಲ್ಲಿನೂ ಅಷ್ಟೇ.
ಹಿಂಗ್ ಜೊತೆ ಬೀಳ್ತಾನ ಹಂಗ.
ಹಾಂ, ಇವನು ಅಷ್ಟೇ. ಮೊನ್ನೆ ಅವತ್ತು ಕರ್ಕೊಂಡು ಹೋಗಿದ್ವಲ್ಲ.
ಬರ್ತಿದ್ದ ಬರ್ತಿದ್ದ.
ಹ್ಞೂ, ಪುಟ್ಟಕ್ ಪುಟ್ಟಕ್ ಅಂತಂದು ಸಂಜೆ ಸೇರ್ಕೊ.
ಹಾಂ, ಬರೀ ಹುಡುಕ್ಯಾಡೋದಾಗಿತ್ತು ನನಗೆ ಅವತ್ತು.
ವಾ ವಾ,
ತಗೋ, ಇದು ಹಾಕಿ ನೋಡ್ತೀಯಾ? ಹಾಕು.
ಹೌದಾ?
ಏ ಬೇಡ, ಅದ್ರ ಮೇಲೆ ಹಾಕ್ಬೇಕು.
ಅಯ್ಯ ಈಗೇನ್ ಆಗ್ತಿ ಬಿಡು.
ಏ ಏನ ಅಂತಾರೆ ನೋಡ್ಲೆ.
ಬಾ ಇಲ್ಲಿ.
ಏ
ಹಾಂ ನೋಡೋಣ ಒಂದ್ಸಲಿ. ಆ ಮನೆಗೆ ಹಾಕೋಣ ಬಿಡು, ದೊಡ್ಡದಾಗಿದೆ.
ಅಯ್ಯಯ್ಯ, ಸೋಗು ಸೋಗು ಸೋಗು
ಏಯ್
ಅಯ್ಯ ಅಯ್ಯ ಅಯ್ಯಯ್ಯ ಅಯ್ಯ ಅಯ್ಯ.
ಸೋಗು ಸೋಗು. ಹಾ,
ಏಯ್ ಉಡಾಳ, ಬಡಿಸ್ಕೊಂಡು ಅದನ್ನ ನೋವು ಆಕೈತಿ.
ಸ್ವೆಟ್ರ್ ಚೆನ್ನಾಗಿದಾವಲ್ಲ ಅಕ್ಕ?
ಹ್ಞೂ, ಚಲೋ ಅದಾವ.
ಇನ್ನೇನು ಚಳಿಗಾಲ ಸ್ಟಾರ್ಟ್ ಆಗ್ತಿದೆ.
ಡ್ರೆಸ್ಸನ್ನು ಚಂದ ಅದಾವ, ಸಿಂಪಲ್ಲಾಗಿ.
ಹ್ಮ್ ಇವನು ಸ್ವೆಟ್ರ್ ಎರಡು, ಇನ್ನೂ ಎರಡು ಅದಾವು,
ಮತ್ ನಂಗೆ ರಜಾ ಕೊಟ್ಟಿರ್ತಾರೆ.
ಹಾಂ ಹ್ಞೂ ಅಯ್ಯೋ,
ಇವಾಗ ಆಗ್ತಾವ ಅವು. ಯಾರಿಗೆ ಯಾರಿಗೆ
ಇವನ
ಎಲ್ಲಿ ಬಡಿಸ್ಕೊಂಡ?
ಬಂತು ಮನ್ಕಾಲು.
ಜಿಗ್ಯಾಕ್ ಹೋಗ್ಯಾನ
ಉರುಣ್ಗೆ ಉರುಣ್ಗೆ ಒಂದು ಬರೇ.
ಹಾ, ಅದೇ.
ಅಯ್ ಕಾಲು ನೋವಾತಾ? ಹಾಂ, ಸುಮ್ಮನೆ ಇರ್ಬೇಕಪ್ಪ.
ಅಟ್ಟ ಅಲ್ಲೇ ಬಿಡ್ತಾನೆ, ಬೇಡ.
ಆರು ಸಾವಿರ ಎಷ್ಟಕ್ಕೆ?
ಆರು ಸಾವಿರ.
ಹ್ಞೂ,
ಅಯ್ಯ, ಮಕ್ಕಳ ಅರಿವಿಗನ ದುಬಾರಿ ಬಿಡ, ಇನ್ನೂ
ಇಲ್ಲಿ
ಶರ್ಟ್ ಹಿಡ್ಕೊಂಡ್ ಬರ್ತೀರಿ.
ದೊಡ್ಡವ್ರಿಗೆ ಬರ್ತಾವು.
ಎಷ್ಟು ಚಂದ ಐತ್ ನೋಡಿ ಅಕ್ಕ.
ಹ್ಞೂ, ಚಂದ ಅಕ್ಕವ. ಹಾಫ್ ಶರ್ಟ್
ಹಾ,
ಚಂದ ಅದಾವ, ಕಲರ್ ಉಪ್ ಒಪ್ತಾವು. ಪಿಂಕು ಬ್ಲ್ಯಾಕ್ ಅಲ್ಲ ಅದು, ಬ್ಲ್ಯಾಕ್ ಆ್ಯಂಡ್ ವೈಟ್.
ಬ್ಲ್ಯಾಕ್ ಅಲ್ಲ ಅದು, ಬ್ಲೂ.
ಇಂಥ ಪ್ಯಾಂಟ್ ತಂದಿದ್ರಲ್ಲ ಹೋಸಲೆ, ಚಿಕ್ಕ ಚಿಕ್ಕು.
ಹಾ, ಅವು ಇವ್ರ ಊರಿಗೆ ಹೋದಾಗ
ಹಾಂ
ಅದು ಬೇರೆ.
ಹಾಂ, ಅಲ್ಲಿ ಹರವತ್ತ ನೋಡಲ್ಲಿ. ಮನ್ಯಾಗ ಹಾಕಕ್ಕ ನೀವು?
ಅಂದರೆ ಈಗ ಅವನಿಗೆ ಇಲ್ಲ ಅಕ್ಕ, ಎಲ್ಲ ಅರ್ಧೋಗೈತೆ, ಆಪ್ ಐತೆ.
ಹಾಂ ಹಾಂ
ಈಗ ಈಗ ಅವ್ನಿಗೆ ಸ್ಕೂಲ್ಗೆ
And
ಹ್ಞೂ ಹಾಂ
ಹೋಗ್ತಾನೆ, ಟ್ಯೂಷನ್ಗೆ ಹೋಗ್ತಾನೆ, ಅದಕ್ಕೆ ಎಲ್ಲಿ
ಹಾಂ.
ಒನ್ ನೀನು ಹಿಂಗೆ ಮಾಡು.
ಇನ್ನೇನು
ಆ್ಯಂಡ್
ನೀನು ತಗೊಳ್ಳಿಲ್ಲ ಇಬ್ಬರು?
ನಾವಿಬ್ರು ಏನೂ ತಗೊಂಡಿಲ್ಲಪ್ಪ, ಖಾಲಿ ಖಾಲಿ ಚಪಾತಿ
ನಮಗ ಇದಾವಲ್ಲ.
ಖಾಲಿ ಚಪಾತಿ.
ಐತಲ್ಲ. ಇನ್ನು ನಾವು ಈಗ ಅವ್ರದ್ದಂತೂ ನಡೀತದೆ, ನಿಮ್ದು ನಡೀತದೆ.
ಆ್ಯಂಡ್ ಪ್ಯಾನ್
ಹಾಂ
ಅವಳು ತಗೋದ್ಲೆ ಟಾಪ್ ಟಾಪು ತಗೋತಾ ಇದ್ಲು, ನಾನೇ ಬೇಡ ಅಂದೆ.
ಅದು
ಬ್ಲ್ಯಾಕ್ ಕಲರ್ ಐತಲ್ಲ, ಅದನ್ನ ಸ್ವಲ್ಪ ಅಲ್ತೆ ಇದು ಸ್ಟಿಚ್ ಮಾಡಿಸ್ಕೊ ಸಾಕು.
ಹಾಂ ಹಾಂ. ಫ್ರೆಂಡ್ಸ್ ನೋಡ್ರಿ, ನಮ್ಮ ತಂಗಿಯರು ಬಂದಾರಲ್ಲ, ಆಕಿ ಗಂಡ, ನಮ್ಮ ತಂಗಿ ಗಂಡ ಕೆಲ್ಸಕ್ಕೆ ಹೋಗ್ತಾರ. ಅದಕ್ಕೆ ಚಾ ಕಿಟ್ಟಿನಿ, ಚಾ ಕುಡ್ದು ಹೋಗ್ತಾರ ಅವ್ರು. ಇಲ್ಲೇ ಇರ್ರಿ ಅಂದಿನಿ, ಇಲ್ಲೇ ಅದಾರ ನೋಡ್ರಿ. ಇಲ್ಲದ ನೋಡ್ರಿ ಇವನ ನೋಡ್ರಿ, ಹಿಡ್ಕೊಂಡು ಹೋಗ್ಬರ್ರಿ ಇವನ್ನ. ಇಲ್ಲದ ನೋಡ್ರಿ ಇವನ ನೋಡ್ರಿ, ಇವ ಇವ ದೊಡ್ಡವ ಇವ. ಇವ ನೋಡ್ರಿ ನೋಡ್ರಿ, ಹೊರ ನೋಡ್ರಿ ನೋಡ್ರಿ ನೋಡ್ರಿ.
ಏ ಬಾರ ಈ ಕಡೆ.
ಅಲ್ಲಿ ನಿಮ್ಮ ಅಪ್ಪ ಕರಿತೇನೆ ನೋಡಿ, ಹೋಗು. ಹೋಗಲ್ಲ ನೀನು.
ಹಾಕಿ ಬಿಟ್ನಲ್ಲ, ಏನ್ ಮಾಡ್ತಾರೆ?
ವ- ವಿಪುಲ, ವಿಪುಲ, ಅರ್ಧ ಲೀಟ್ರ್ ಹಾಲು ತಂದು ಕೊಟ್ಟು ಹೋಗು ಹೋಗ್ಬೇಕಾದ್ರೆ.
ಹಾ ಹಾ
ಹಾಲು ಮತ್ತೆ ಯಕ್ಷಿತ್ರಕ್ಕೆ ಬೇಕಲ್ಲ.
ಹಾ ಹಾ.
ಮಾದೇವಿ, ಇಡ್ಲಿ ಎಲ್ಲ ತಿಂತೀರೇನ? ಇಡ್ಲಿ ಹೌದಾ? ಆ ನಮ್ಮಿ, ಅಲ್ಲಿ ಪಾನಿಪುರಿ ಅದ ನೋಡಿ, ತಿನ್ನ. ಬೆಡ್ ಬೆಡ್ ಮ್ಯಾಗ ಕದ ಹಾಕದನ, ಕದ ಹಾಕದನ. ಸಿಗಿಲ್ಲ ಎಲ್ಲದ ನೀವು? ಅಯ್ಯೋ, ನಾವೇನ್ ನೋಡಲ್ಲ.
ಏನಿಲ್ಲ, ಅವ್ನು ಬಿಟ್ಬಿಡು ಇಲ್ಲಿ. ಅವನ್ಗೆ ಮೂರ್ ನಾಲ್ಕು ದಿನದಿಂದ ನೋಡ್ತಾ ಇದ್ದೀನಿ, ಅವನ್ಗೆ ಯಾಕೋ ಹೇಳದ್ ಮಾತು ಕೇಳ್ತಾ ಇಲ್ಲ ಅವನು. ನಾನು ಹೋಗ್ಲಿ ಹೋಗ್ಲಿ ಅಂತ ಬಿಡ್ತೀನಿ ಅಲ್ಲ, ಅದಕ್ಕೆ. ನಿಜ ಏನು?
ಏನು ಒಂದ ಬಿಡು, ಒಂದೆರಡು.
ಒಂದ ಬಿಡ್ಲಾ?
ಹ್ಞೂ.
ನಮ್ಮ
ಆ ಹಾಂ, ರೂಮ್ ಕದ ಹಾಕಿದ್ಯಾ?
ನಾ ಹಾಕಿನಿ, ಎತ್ತರ ತೆಗ್ದಾನ.
ಅಯ್ಯ, ಹಾರಾಡ್ತಾನ ಅಂತ ಹೋಗಿ.
ಯವ್ವ, ಬಡಸ್ಕೊಂತಿದ್ದ, ನಾನು ಹೋಗ್ಲಿಲ್ಲ ಅಂತಂದ.
ಮುಸ್ರಿ ಬೆಳಿಗ್ಗೆ ಇದು ನಾಷ್ಟ ಮಾಡಿದ್ದು ಇಡ್ಲಿವು.
ಇದು ನೋಡ್ರಿ, ಹಿಂಗೈತಿ.
ಆ ಅಯ್ಯ, ಈಗ ತಿಕ್ಕಲ್ಲ, ನಾನು ತಿಕ್ ಬಿಡ್ತೀನಿ. ಹಾಂ, ಲೇಟಾಗಿ ಬರ್ತಾವ.
ಏಳು ಗಂಟೆ ಆಗತ್ತ ಆತ್ ಬರ್ದಾಗಿ. ಹಾಂ, ಅವಾಗ ಲಘು ಬರ್ತಿದ್ನಲ್ಲ, ತಿಕ್ ಕೊಡ್ತಿದ್ದ. ಈಗ ಲೇಟು, ಬೆಳಿಗ್ಗೆ ತಿಕ್ ಹೋಗಿರ್ತಾನ. ನಾನು ಅವಾಗಲೇ ತೊಳೆದು ಬಿಡ್ತಿದ್ದೆ.
ಮಾತಾಡ್ತೈತಿ ಬಜ್ಜಿ ಬಜ್ಜಿ ನೋಡ್ತಾಳ
ಆ
ರಮ್ಯಾ, ಬಜ್ಜಿ ಬಜ್ಜಿ ನೋಡ್ತಾಳ ಮೊಸರನ್ನ.
ನೋಡ್ತಾನ. ಹಾಂ, ಯವ್ವ ಆವಾಜ್ ನೋಡಲ್ಲಿ. ತಮ್ಮ ತಮ್ಮಾರ ಓಡಾಡ್ತಾರಂತ ಹೇಳ್ತಾಳ.
ಇನ್ನು ಎತ್ತು ಓಡಾಡ್ತಿರ್ತಾನ ಗೊತ್ತಾ? ಪೂಜಾ ಯಾಕ ಹಳೆ ವಿಡಿಯೋ ನೋಡ್ತಾ ಇದ್ದೆ, ಜಡಿ ಹಾಕ್ತಿದ್ದಿಲ್ಲ ಅವ್ ಎಷ್ಟು ಅಂತ ಅಳ್ತಾಳ ಅದ್ರಾಗ.
ಆ ಹಾ ಹಾ ಜಡಿನ ಹಾಕಿದ್ರ ಮತ್ತೆ ಬಿಚ್ಕೊಂಡು ಮಾರಿಗೆಲ್ಲ ಹರ್ಕೊಂಡ್ಬಿಡ್ತಾವ.
ಹಾ, ಹೋಗ್ಲಿ ಬಿಡು.
ಆಮೇಲೆ ಜಡ್ಡು ಬೇಗ ಆರಾಮಾಗಲ್ಲ.
ಹಾ ಹಾ ಹಂಗ.
ಮಣ್ ನೋಡ್ ನಾನು ಏ,
ಏನ ಹಾರ್ಟ್ ಅಟ್ಯಾಕ್ ಮಾಡ್ತೀನಿ.
ನೆಗಡಿ ಜ್ವರ ಬಂದಿತ್ತಲ್ಲ, ಒಟ್ಟ ಆರಾಮ ಆಗ್ಲಿಲ್ಲ.
ಹಾ ಹಾ. ಎಲ್ಲ ಕಟ್ ಮಾಡ್ತಿದ್ದೆ ಆಮೇಲೆ ಆರಾಮ.
ತಲೆ ಎಲ್ಲ ಸ್ವಚ್ಛ ಆತ್ ನೋಡು, ಚೊಕ್ಕ ಆರಾಮ ಆದ್ಲು.
ಹಾ.
ಶೀತ ಶೀತ ಆಗತ್ತಕ್ಕಿಗೆ ಕೂದಲು ಜಾಸ್ತಿ ಇದ್ರ.
ಯಾವ ಏನ್ ಮಾಡಿಲ್ಲ ಇವನೇ, ಅವ ಏನ್ ಮಾಡಿಲ್ಲ.
ಎತ್ಕೋ ಆಯ್ತು.
ಹಿಂಗ್ ಎತ್ಕೋಬಾರ್ದು ಇರು, ಅಮ್ಮ ಬರ್ತಾನೆ ಬಾ.
ಬಿದ್ನನ ಓಡಾಡ್ತಾರ ಆಗ.
ಏನ್ ಮಾಡಿಲ್ಲ ಅವ, ಇನ್ನೂ ಅಲ್ಲೇ ಇದ್ದ. ಆ ಚಾಪಿ ಹಾಕ್ದಾಗ ಬಿದ್ದವ. ಇರು ವಿಪುಲ.
ಚಾ ಸೊಸದ, ಚಾ ಸೊಸದ.
ಕುದ್ದಾಕೈತಿ.
ತೋರ್ಸ್ಬೇಕಾ ಬೇಡ?
ಬೇಡ ಈಗ.
ಅಯ್ಯ ಅಯ್ಯ,
ಆಟೋ ತಗೊಂಬರ್ತಾನಂತ ಇರು.
ಸೋಸಿ
ನೋಡೇ ಇಲ್ಲ ನಾನು ಹಾಕ್ಬಿಟ್ಟವನೆ ಅವ್ನು ಕಾಯ್ತಾನೆ ಸುಮ್ಮನೆ ಆಮೇಲೆ.
ಕುದೈತ್ ನೋಡು, ಸೊಸದ ಅಷ್ಟೇ. ಸರಿ, ಕದ ಮುಚ್ಚಿಬಿಡಿ. ಸೋಸ್ಲೇನ್ ಬೇಡ ಹೋದನ.
ಇಲ್ಲ ನಾಳೆ.
ನಾನು ನಾನು
ಮುಗಿಸ್ಕೊಂಡು ಬಾ. ನಿನ್ನೆ ಬಂದಿದ್ದಲ್ಲ ಹಂಗ್ ಬಂದು ಹೋಗು.
ಸೋಸ್ಲಾ? ಲೇ, ಯಾರಿಗೆ ಕೇಳಕತ್ತೀನಿ?
ಅದ ಅದ ಏನೇ.
ಹಾ, ಸೋಸು ಸೋಸು.
ನಿನ್ ನಿನಗೂ ಸೋಸ್ಬೇಕು. ಕದ ಹಾಕಂದೆ ನಂಬಿ ನಾ ನಿನಗೆ.
ನಳ ಆನ್ ಮಾಡ್ಕೊಂಡು ಆಟ ಆಡ್ತಾನ.
ಎಲ್ಸೆ
ಆ
ನೋಡೆ
ಏಯ್ ಎಷ್ಟದ ಬಾಯಿ ಕಿವಿ
ಅಲ್ಲ ಮಾ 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 ನೋಡು ನನ್ನ ಕದ
ಇಲ್ಲ ಚುಚ್ಚು ಚುಚ್ಚಕ
ಎಷ್ಟು
ನೋಡಪ್ಪ ನಂಗೆ ಕರಿತಾನ
ಕಾಸ್ತೀನಿ. ನಿಂದ್ರ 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 ನಿಂದ್ರ.
ಅದೇ ಅದಲ್ಲ, ಇಲ್ಲ ಇದೇ ಸಾಕು ಇಷ್ಟೇ.
ಏನು
ನೋಡಿದ್ರೆ ಈಗ I I I I ಇಷ್ಟೇ ಸಾಕು ಅವನಿಗೆ.
ಅಯ್ಯೋ ನನಗಂತ ಕೇಳ್ತಾನಿವ
I I
ತಮ್ಮ.
I
ಹಿಂಗ ನೋಡ್ರಿ ಇವ್ರು ಬಂದ್ರ ಗದ್ಲ ನಮ್ಮ ಮನೆ.
I I I I
ಇಲ್ಲಿ ನೋಡ್ರಿ ನಮ್ಮ ನಮಿತಾ panipuri ತಿನ್ನಾಕತ್ತಾಳ.
ನೋಡ
ಏ ಅಕ್ಕ ಕೊಡು
I ತಿಂದೆ ತಾನೇ ಅಂದೆ.
ಕೊಡ ಅಕ್ಕಗ. ಎದಕ್ ಕೊಟ್ಬಿಟ್ಟೈತಲ್ಲ ಅವಂಗ.
ಪಾನಿ ಪಾನಿ.
ಈ ಈ ಈ
ಏ
ಹಂಗತೇನದು ತೂತು ಹೊಡೆದೈತಿ.
ಸಾಕು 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 ಸಾಕು.
ಪಪ್ಪ ಪಪ್ಪ ಪಾನಿ ಹಾಕ್ತಿಲ್ಲ ಪಾನಿ.
ಏ ಏ
ಇವ್ವ ನನ್ನ ಕಿವಿ ಹೋತವ ಇವ್ವ.
ಏ ಅವನು
ನಮ್ಮಿ
ಓಯ್ ಬಾರ್ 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 ಮಲ್ಲ ಅಲ್ಲಿ ಬಾ ಓನ್ ಛೀ. ಹ್ಮ್ ಹ್ಮ್ ಹ್ಮ್
ಏಯ್ ಅಲ್ಲಿ ಬಿದ್ದೈತ್ ನೋಡ್ ಕಿವಿ ಹಾಕ್ಸ್ಕೊಂಡು.
ಇಲ್ಲ.
ಅಯ್ಯವ್ವ ದೇವ್ರ. ಅಯ್ಯ ಅಯ್ಯ ಆನ ಐತಲ್ಲ ಇದು. ಏ ಮಾಡ್ ಬಾ ನಿಮ್ಮ ಅಪ್ಪನ ಹತ್ರ ಹೋಗಂ ಬಾ ಬಾ ಬಾ. ಹಿಡಿದು ಜಗ್ಗಕತ್ತಾನ. ಒಂದು ಪಾನಿಪುರಿ ತಿಂದೀನಿ ಅದಕ್ಕೆ ನೀ ಯಾಕೆ ತಿಂತಿ ಅಂತಾನ.
ಏಯ್ ಯಾಕೆ
ಮಾಡ್ತಾರ ಹಂಗ?
ನಿನಗೆ ಪಾನಿ ಬೇಕಾ? ಪಾನಿಪುರಿ
ಯಾಕೆ ತಿಂತಿ ಅಂತ ಹಂಗಿದ.
ಹಾ ಕಸ್ಕೊಳಕತ್ತಾನ ಕೈಯಿಂದ ಇದನ್ನ ಚಲ್ತಿದ್ದ.
ಹಾಂ ಇಲ್ಲಿ ಕೊಡ್ತಾನೆ ದೊಡ್ಡಮ್ಮ ಕೊಡ್ತಾನೆ.
ಚಾ ನಾನು ಕೊಡಲ್ಲ, ನಾ ಯಾಕೆ ಕೊಡಲ್ಲ?
ಹಾ
ನಾನು ಚಾ ಕೊಡಲ್ಲ. ನೀ ಪಾನಿಪುರಿ ಮತ್ ನೀ ಪಾನಿಪುರಿ ಯಾಕೆ ಕೊಡ್ಲಿಲ್ಲ?
ಹಾಂ ನಿನ್ನ ಮನೆ ಕುಡಿ ಹೋಗು, ನಿನ್ನ ಮನೆ ಕುಡಿ ಹೋಗು.
ಹಾ
ಎತ್ತು ನೀಟಾಗಿ ಕೂತ್ಕೋ.
ಕುಡಿತೀರ ನೀ ಯಾರು ಇದನ್ನ?
ಅವನೇ ಕುಡಿತಾನೆ.
ಅರ್ಧಕ್ಕರ್ಧ ತೆಳಗ ಚೆಲ್ಲೇನಿಲ್ಲ ಮಾದೇವಿ.
ಹಾ ಮಾಡ್ತಾನ ಅವನು.
ಹ್ಮ್
ನಮ್ಮ ಮಮ್ಮಿ ಸಣ್ಣ ಹುಡುಗಿ ಆಗ್ಬಿಟ್ಟಾಳ, ಪಾನಿಪುರಿ ಜಗಳ ಮಾಡಿಲ್ಲ ಈಗ.
ನೀನ್ ಸಣ್ಣಾಗಿ ನಿಂತ್ಕೊಂಡು ಅಷ್ಟು ತಿಂತಾಳ ಮಾದೇವಿ. ಹೌದಾ?
ಸರಿಯಾಗಿ ಬಿಡು ಒಂದ್ ಬಿಡು ಬಿಡು ಒಂದ್ ಸೊಡ್ಡನಾಗ ಬಿಡು, ಇನ್ನ ಬಿಟ್ರಿ ಬೇಡದು.
ಯಾಕೆ
ಯಾಕೆ ಅದು
ಹೋಗಿ ಹೊಡೆದ್ ನೋಡದು,
ದೊಡ್ಡವಾಗಿ
ನಮ್ಮಮ್ಮ.
ಹೋಗಿ ಹೊಡೆದ್ ನೋಡಪ್ಪಲ್ಲ.
ಕಪಾಲ್ ಬಿಡು ಹೇಳು. ನಾನು ಅದಕ್ಕೆ ತಾನೇ ಬಿಡ್ತಾ ಇರ್ತೀನಿ.
ಹಾ.
ಎತ್ತು ನಿನಗೆ ಕಷ್ಟ ಐತೆ ನಿನಗೆ, ನನ್ನ ಕೈಯಲ್ಲಿ ಪಾರಾಗೋದು ನೀನು.
ಹಾ, ಅದೇ.
ಏ ಎಲ್ಲ ಆಯ್ತು, ಹೋಗ್ಲಿ ಬರ್ತೇನೆ. ನಿನಗೆ ಯೋಚನೆ ಮಾಡ್ಬೇಕು, ಹಾಸ್ಟೆಲ್ ಬೆಟ್ರು ಹೋಗು.
ನಿನಗೂ ಸೋಸ್ಲನ?
ಸೊ ಸೊ ಸೊ
ತಗೋ ಬಟ್ಲ ತಗೋ, ನಿಂದೊಂದು ಎರಡ ತಗೋ ನಾನು.
ನಾನು ಚೆನ್ನಾಗಿ ಕಣ್ ಮುಂದೆ ಇರ್ತೀಯ, ನಿನ್ ಬರಲ್ಲ. ಇವ್ರಿಗೆ ನೆಕ್ಸ್ಟ್ ಹಾಸ್ಟೆಲ್ಗೆ ಹಾಕ್ಬಿಡ್ತೀನಿ.
ಹಾಂ, ಅಷ್ಟೇ ಮಾಡ್ರಿ.
ಮತ್ತೆ ಇನ್ನೇನು, ನೀನು ಇಲ್ಲಿದ್ದೆ ಎಲ್ಲಾರು ಕುಡಿತೀಯಲ್ಲ.
ಹ್ಞೂ ತಗೋ.
ಹಾಸ್ಟೆಲ್ಗೆ ಹಾಕ್ತೀನಿ, ಆಕ್ಸಿ ಸಾಕು ನನಗೆ.
ತುಂಬ
ಬೇಡ.
ಅಯ್ಯ, ನಿಮ್ಮ ಅಪ್ಪಗ
ಅಯ್ಯೋ ನಮ್ಮಿ
ಬಳಿ ಬಳಿ ನಕ್ಕೊಂತ ನಿಂದ್ರಬೇಡ, ಕಲಿ ಆಗತ್ತ ಬಳಿ.
ಬಡಿ ಎಲ್ಲ ಈ ಮೇಲ್ ಚೆಲ್ಕೊಂಡು ಏನ್ ಮಾಡ್ತೀಯ?
ಇಲ್ಲಿ ನೋಡಿ, ನನಗೆ ಬಟ್ಟೆ ಮೇಲೆ ಬಿತ್ತು.
ಬಟ್ಟೆ ಹಾಳಾಗೋಗ್ಲಿ. ನೋಡಿದಲ್ಲ ಎತ್ತುದು ಹೆಂಗಾಗಿತ್ತು?
ಅದೇ ಈಗ ಹಂಗ ಹಾಕಿತ್ತು, ಈಗ ಸ್ವಲ್ಪರಾಗ ತಾನೇ ಉದ್ದಕ್ಕ ನಿಂತಾಳ ಇಲ್ಲಿ ಕಾಲಾಗ ಚಡ್ಡಿ ಹಾಕೊಂಡು.
ಏನಾಯ್ತು?
ಇದು ಚೆಲ್ಕೊಂಬಿಡ ಚಾಯ.
ನಡಿ ಒರೆಸ್.
ಯಾರಿಗೆ ಹೇಳ್ಕೊಂಬಂದೆ?
ಹೆಂಗಾಯ್ತು?
ಚಾ, ತಗೋ.
ಇದು.
ಮುಗೀತು, ಜಿಡ್ಡಿನ.
ಏನಾಯ್ತು? ಹೆಂಗಾಯ್ತು?
ತಗೊಳಕ್ ಹೋದ್ಲು, ಕೈ ಜಾರ್ ಬಿತ್ತು.
ಹತ್ತಿದ.
ಹ್ಮ್ ಬಾ ಈ ಕಡೆ ಬಾ ನೀನು.
ಎತ್ತು ನೀನು ಸುಮ್ಮನೆ, ನಾನು ಲಗಾಯಿಸೇ ಬಿಡ್ತೀನಿ ಈಗ.
ಅಲ್ಲೈತ್ ನೋಡಿ ನಿನ್ ಪ್ಲೇಸ್, ಹೋಗು. ಹ್ಮ್, ನೀನು ಕುಂದ್ರು. ಹ್ಮ್ ಬಳಸ್ತಾನ. ನೋಡ್ರಿ, ನಮಿತಾ ಪಾಪ ಚಾ ಚೆಲ್ಬಿಟ್ಲು. ನನಗೂ ಸಿಟ್ಟು ಬಂತು. ಸಿಟ್ಟು ಬಂದು ಒಂದು ಸ್ವಲ್ಪ ಜಬರಿಸಿದೆ. ಆಮೇಲೆ ನನಗೆ ಬೇಜಾರಾಯಿತು. ಹೆಂಗೋ ಕಾಲು ಮ್ಯಾಗ ಬೀಳಲಿಲ್ಲ ಬಿಸಿ ಬಿಸಿ ಚಹಾ. ಸ್ವಲ್ಪ ಒಂದು ಹನಿ ಮಾತ್ರ, ಒಂದು ಡ್ರಾಪ್ ಅಷ್ಟು ಮಾತ್ರ ಸಿಡ್ದಿತ್ತು ಕಾಲಿಗೆ. ಅಷ್ಟೊಂದು ಏನು ಇದು ಆಗಲಿಲ್ಲ ಆಕೆಗೆ. ಒಂದು ವೇಳೆ ಆಕೆ ಕಾಲು ಮ್ಯಾಗ ಬಿದ್ದಿತ್ತು ಅಂದರೆ ಫುಲ್ ಎಲ್ಲ ಕಾಲೆಲ್ಲ ಸುಟ್ಟು ಹೋಗ್ತಿತ್ತು. ಹಂಗೆ ಚೆಲ್ಬಿಡ್ತು. ಸದ್ಯ ಅದು ಕೆಳಗಡೆ ಬಿತ್ತು, ಜಾಸ್ತಿ ಮೈ ಮೇಲೆ ಬೀಳಿಲ್ಲ. ನನ್ನ ಮೈ ಮೇಲೆ ಬಿತ್ತು, ಬಟ್ ಅದು ನಂದು ಬಟ್ಟೆ ಮ್ಯಾಗ ಬಿತ್ತಲ್ಲ, ನನಗೇನು ಅಷ್ಟು ಇದಾಗಲಿಲ್ಲ. ಬಟ್ ನಮಿತಾಗ ಏನಾದರೂ ಕಾಲು ಮೇಲೆ ಬಿದ್ದಿದ್ರೆ ಅಷ್ಟೇ, ಇವತ್ತು ನಮಿತನ ಕಾಲೆಲ್ಲ ಫುಲ್ಲು ಬರ್ನಾಗಿ ಗುಳ್ಳೆಗಳು ಆಗ್ಬಿಡ್ತಿದ್ವು. ನಮ್ಮ ನಮಿತಂದು ಚಿಕ್ಕ ವಯಸ್ಸಿನಾಗ ಒಂದು ಎರಡು ವರ್ಷನ, ಹ್ಞೂ ಎರಡು ವರ್ಷಕ್ಕಿದ್ಲು. ಆವಾಗ ನಾವು ಒಂದು ಸೀಟ್ ಮನೆಗಿದ್ವಿ. ಅಲ್ಲಿ ನಮ್ಮ ತಂಗಿ ಬಂದಿದ್ಲು, ಅವಾಗ ನಮ್ಮ ಜೊತೆಗೆ ಇದ್ಲು. ಆವಾಗ ಇನ್ನೂ ಮದುವೆ ಆಗಿದ್ದಿಲ್ಲ ಆಕೆಗೆ. ಊಟಕ್ಕೆ ತೆಗೆದಿಟ್ಟಿದ್ಲು. ನಾನು ಅಡುಗೆ ಎಲ್ಲ ಮಾಡಿದ್ದೆ, ಆಕೆ ಕೆಲ್ಸಕ್ಕೆ ಹೋಗಿದ್ಲು. ಅವಾಗ ಅಡುಗೆ ಎಲ್ಲ ಮಾಡಿದ ತಕ್ಷಣ ನಮ್ಮ ತಂಗಿ ಹಾಲ್ನ್ಯಾಗ ತೊಗೊಂಬಂದು ಎಲ್ಲ ಅಡುಗೆ ತೊಗೊಂಬಂದು ಇಟ್ಲು. ಅವತ್ತು ಟೊಮೆಟೊ ಸಾರು ಮಾಡಿದ್ದೆ ನಾನು ಬಿಸಿ ಬಿಸಿದು. ತೊಗೊಂಬಂದು ಇಟ್ಲು. ಸಾರು ತಂದಿಟ್ಟು ಇನ್ನೇನು ಎಲ್ಲ ನೀ ತಂದಿಟ್ಲು. ಕುತ್ಕೊಂಡು ಉಣ್ಬೇಕು ಅನ್ನೋ ಟೈಮಿಗೆ ಕರೆಂಟ್ ಹೋಗಿಬಿಡ್ತು. ನಾನು ಅಡುಗೆ ಮನೆಗಿದ್ದೆ, ನಮ್ಮ ತಂಗಿನೂ ಅಡುಗೆ ಮನೆಗಿದ್ಲು. ನವ್ಯ ನಮಿತಾ ಇಬ್ಬರು ಹಾಲಲ್ಲಿದ್ದರು, ನಮ್ಮ ಮನೆಯವರು ಕೂಡ ಹಾಲ್ನಾಗ ಇದ್ದರು. ಬಟ್ ಕರೆಂಟ್ ಪಟಕ್ಕನ ಹೋದ ತಕ್ಷಣ ನಮ್ಮ ನಮಿತಾ ಏನು ಮಾಡಿದ್ಲು, ಹೋಗಿ ಆ ಸಾರಿಂದು ಡಬ್ರಿಗೆ ಕೈ ಹಿಂಗೆ ಪಟ್ ಅಂತ ಬಡಿದ್ಬಿಟ್ಲು. ಅದು ಅವಾಗ ಆಕಿ ಮ್ಯಾಗೆಲ್ಲ ಚೆಲ್ಲಿ ಕೈ ಮಾರಿ ಕುತ್ತಿಗೆ ಮತ್ತು ಹ್ಞೂ ಕತ್ತು ಕೈ ಎಲ್ಲ ಸಿಡಿದು ಗುಳ್ಳೆ ಆಗ್ಬಿಟ್ಟಿದ್ವು ಫ್ರೆಂಡ್ಸು. ಭಾಳ ಅಂದ್ರೆ ಭಾಳ ಅಳಾಕತ್ಬಿಟ್ಟಿದ್ಲು. ಇಡೀ ರಾತ್ರಿ ಅತ್ತಿದ್ಲು ಅವತ್ತು. ಅವಾಗ ನಮ್ಮದು ಓಮಿನಿ ಕಾರಿತ್ತು, ನಮ್ಮ ಮನೆಯವ್ರು ಹೊಸ್ದಾಗಿ ತೊಗೊಂಡಿದ್ರು ಕಾರು, ಹೊಸ ಕಾರೇ ತೊಗೊಂಡಿದ್ರು ಫಸ್ಟಿಗೆ. ನಾವೇನು ದವಾಖಾನಿಗೆ ಅದಕ್ಕೆ ಅಡ್ಡಾಡ್ಸಕ್ಕೆ ಅಂತ ಹೇಳ್ಬಿಟ್ಟು ಅದು ಅದರಲ್ಲಿ ಕರ್ಕೊಂಡು ಇಡೀ ಆರ್ ಆರ್ ನಗರನ ಓಡಾಡಿದ್ವಿ ಅವತ್ತು. ಕರೆಂಟ್ ಬೇರೆ ಹೋಗೈತಿ, ಮಳೆ ಬೇರೆ ಬರ್ತಾಯಿತ್ತು. ಆ ಟೈಮಲ್ಲಿ ಡಾಕ್ಟ್ರ್ ಬೇರೆ ಇದ್ದಿದ್ದಿಲ್ಲ. ಎಲ್ಲ ಕಡೆ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಗಿ ಹೋಗಿತ್ತು. ಹೆಂಗೋ ಒಂದು ಹತ್ರ ಒಬ್ರಿಗೆ ಡಾಕ್ಟ್ರ್ ಇದ್ದರು, ಇನ್ನೂ ರಾತ್ರಿ ಆದ್ರೂ ಇದ್ದರು ಡಾಕ್ಟ್ರು. ಮತ್ತು ಅವ್ರ ಹತ್ರ ಹೋಗಿ ತೋರಿಸ್ಕೊಂಬಂದ್ವಿ. ತೋರಿಸ್ಕೊಂಬಂದ್ರೂ ಏನು ಅವರೇನು ಇದನ್ನು ಕೊಟ್ಟರು ಟ್ಯಾಬ್ಲೆಟು ಮತ್ತು ಮ ಅದಕ್ಕೆ ಹಚ್ತಾರಲ್ಲ ಆಯಿಂಟ್ಮೆಂಟ್ ಕೊಟ್ಟಿದ್ದರು. ಅವತ್ತು ಅದನ್ನ ಹಚ್ಚಿದ್ವಿ. ಆದ್ರೂ ಇಡೀ ರಾತ್ರಿ ಎಲ್ಲ ಅತ್ತು ನಿದ್ದೆಗೆಡಿಸ್ಬಿಟ್ಟಿದ್ಲು. ನಮಗೂ ಆಕೆ ನೋಡೋಕೆ ಹಾಕಿದ್ದಿಲ್ಲ, ಅಷ್ಟು ಅಳ್ತಿದ್ಲು, ಅಷ್ಟು ತ್ರಾಸು ಪಟ್ಕೊಂಡಿದ್ಲು. ಈ ಸಲ ಅಂತೂ ದೇವ್ರು ಪಾರು ಮಾಡಿದ ಅಂತಲೇ ಹೇಳ್ಬೋದು ಫ್ರೆಂಡ್ಸು. ಫಸ್ಟ್ ಟೈಮ್ ಹಾಗಾಗಿತ್ತು ಆಕಿಗೆ, ಸಾರು ಬಿದ್ದು ಸುಟ್ಕೊಂಡ್ಬಿಟ್ಟಿದ್ಲು. ಈ ಸಲ ಸೆಕೆಂಡ್ ಟೈಮು ಹಿಂಗಾಯ್ತು ನೋಡಿರಿ. ಸ್ವಲ್ಪದಲ್ಲೇ ಮಿಸ್ ಆಯಿತು, ದೇವ್ರು ಕಾಪಾಡಿದ ಅಂತಲೇ ಹೇಳ್ಬೇಕು ಆಕಿಗೆ. ಒಂಚೂರು ಒಂದೇ ಡ್ರಾಪ್ ಬಿದ್ದಿತ್ತು, ಅದು ಮಾತ್ರ ಉರಿತಾ ಇತ್ತು ಆಕಿಗೆ. ಸ್ವಲ್ಪ ಉರಿತಾನೇ ಇರಲಿಲ್ಲ, ಸ್ವಲ್ಪ ಚುರುಕು ಅನಿಸೈತೆ ಅಷ್ಟೇ. ಆಕೆ ಅದನ್ನೆಲ್ಲ ಬಳಿದು ಸ್ವಚ್ಛ ಮಾಡಿದ್ಲು. ಸ್ವಚ್ಛ ಮಾಡಿದ ಮೇಲೆ ಚಹಾ ಕುಡಿದ್ಲು. ಮತ್ತು ಪಾಪ ಚಹಾ ಇನ್ನೊಂದು ಸ್ವಲ್ಪ ಸೋಸ್ಬೇಕಾಗಿತ್ತು ಅಂತ ಅಂದು ತೊಗೊಳಕತ್ತಿದ್ಲು. ಆವಾಗ ಕೈ ಬಡಿದು ಚೆಲ್ಬಿಡ್ತದು, ಇದ್ದಿದ್ದು ಹೋಗ್ಬಿಡ್ತು ಚಹಾ, ಹಂಗಾಯ್ತು ಆಕಿಗೆ. ಅದಾದಮೇಲೆ ನೋಡಿರಿ ಮಡಿಕೆ ಕಾಳು ಪಲ್ಯ ಮಾಡಿದ್ದೆ. ಮಡಿಕೆ ಕಾಳು ಪಲ್ಯ ಅದೇ ಮಡಿಕೆ ಕಾಳು ನೆನೆ ಹಾಕಿದ್ದು ಹಳೆ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೆ ಮೊನ್ನೆ ವಿಡಿಯೋದಲ್ಲಿ. ಅದನ್ನು ಮರುದಿನನೇ ಕಾಳು ಪಲ್ಯ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಿರಲಿಲ್ಲ ನನಗೆ. ಹಾಗಾಗಿ ಈಗ ಇವತ್ತು ಮಾಡ್ಬೇಕಂತಲೇ ಇದ್ದೆ. ಮತ್ತು ಅವರು ಬಂದ್ರಲ್ಲ, ಅವ್ರಿಗೆ ನಮಗೂ ಎಲ್ಲರಿಗೆ ಸೇರಿಸಿ ಮಾಡಿದೆ. ಕಾಳು ಜಾಸ್ತಿ ನೆನೆ ಹಾಕಿದ್ದಿಲ್ಲ, ಸ್ವಲ್ಪ ನಮ್ಮ ನಾಲ್ಕು ಮಂದಿಗೆ ಆಗೋಷ್ಟು ಮಾಡ್ಕೊಂಡಿದ್ದೆ. ಬಟ್ ಸ್ವಲ್ಪ ಆಗುತ್ತಾ ಪಲ್ಯ ಅಂತೇಳ್ಬಿಟ್ಟು ಮತ್ತೊಂದು ಎರಡು ಈರುಳ್ಳಿನ ಹೆಚ್ಚಿ ಹಾಕಿ ಸ್ವಲ್ಪ ಜಾಸ್ತಿ ಆಗೋ ಥರ ಮಾಡಿಕೊಂಡೆ ಪಲ್ಯ. ಕಟಾಂಕಟಿ ಆಯ್ತದು, ಎಲ್ಲರಿಗೂ ಕರೆಕ್ಟ್ ಆಯಿತು. ಕಾಳು ಪಲ್ಯ ಅಂದರೆ ಎಲ್ಲರಿಗೂ ಇಷ್ಟ. ಅದರಲ್ಲೂ ಮಡಿಕೆ ಕಾಳು ಮೊಳಕೆ ಬರ್ಸಿದ ಕಾಳು ಅಂದರೆ ಇನ್ನೂ ಟೇಸ್ಟಿಯಾಗಿರ್ತವೆ. ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿನ್ನೋ ಥರ ಅಷ್ಟು ರುಚಿ ಬರ್ತಾವೆ ಕಾಳು ಪಲ್ಯ. ಹಾಗಾಗಿ ಕಾಳು ಪಲ್ಯ ಮಾಡಿಟ್ಟಿದ್ದೆ. ಮತ್ತು ಅನ್ನಕ್ಕೂ ಕೂಡ ಇಟ್ಟಿದ್ದೆ. ಅನ್ನ ಅಂತೂ ಬೇಕೇ ಬೇಕು ರೊಟ್ಟಿ ತಿಂದ್ರೂ ಕೂಡ. ಬರೀ ರೊಟ್ಟಿ ತಿಂದ್ರೆ ಹೊಟ್ಟೆ ತುಂಬಲ್ಲ. ಕೆಲ ನಮ್ಮ ಮನೇಲಿ ಒಂದು ಸ್ವಲ್ಪ ಅನ್ನ ಮಾಡಿದ್ರೆ ಒಂದು ಚೂರು ಚೂರು ಅನ್ನ ತಿಂತಾರೆ. ಹಾಗಾಗಿ ಅನ್ನನೂ ಕೂಡ ಮಾಡೋಕೆ ಇಟ್ಟಿದ್ದೆ ಹಿಂದೆ ಅಕ್ಕಿ ತೊಳೆದು. ಈಗ ನೋಡಿರಿ ರೊಟ್ಟಿ ಮಾಡಾಕತ್ತೀನಿ ಆಲ್ರೆಡಿ. ರೊಟ್ಟಿ ಒಂದು ಸ್ವಲ್ಪ ಜಾಸ್ತಿನೇ ಮಾಡಬೇಕಾಯ್ತು ಇವತ್ತು. ದಿನ ಒಂದು ಹತ್ತು ಹನ್ನೆರಡು ಹಿಂಗೆ ಮಾಡ್ಕೊತಿದ್ದೆ. ಬಟ್ ನಮ್ಮ ತಂಗಿಯರು ಬಂದಿದ್ರಲ್ಲ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಮಾಡಿಕೊಂಡೆ ಅಷ್ಟೇ.
ಎಲ್ಲರೂ ತಿಂದು ಮತ್ತೊಂದು ನಾಲ್ಕು ರೊಟ್ಟಿನೂ ಉಳಿದಿದ್ವು ಅವತ್ತು. ಇದು ಗುರುವಾರದಲ್ಲಾಗೋ ಫ್ರೆಂಡ್ಸ್, ಗುರುವಾರ ಎರಡು ಎರಡು ಸಲ ಜಾಸ್ತಿ ವಿಡಿಯೋ ಐತಲ್ಲ, ಹಾಗಾಗಿ ಎರಡು ವಿಡಿಯೋ ಮಾಡಿಕೊಂಡು ಎರಡು ಸಲ ಎರಡು ದಿವಸ ಶೇರ್ ಮಾಡ್ಕೊಳಕತ್ತೀನಿ. ಸಾಯಂಕಾಲದ ಲಾಗ್ ಇದು. ರಾತ್ರಿ ನಮ್ಮ ತಂಗಿಯರು ಬಂದ್ರಲ್ಲ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಬಂದ್ಮೇಲೆ ಏನೆಲ್ಲ ಆಯಿತು ಮತ್ತು ರಾತ್ರಿಗೆ ಅಡುಗೆಗೆ ಏನೇನೆಲ್ಲ ಮಾಡಿದ್ದೆ ಅದನ್ನೆಲ್ಲ ಶೇರ್ ಮಾಡ್ಕೊಂಡೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಪಾ ಹೆಂಗಾಗೈತಿ
ಅದು ಚೆನ್ನಾಗೈತೆ.
ನವ್ಯಾ? ಹೆಂಗಾಗೈತಿ
ನಾವೇನು ಮೊಸರು ಚಟ್ನಿ
ಹೆಂಗಾಗೈತಿ?
ಕಾಳು ಪಲ್ಯ ತಿನ್ಸಿದ್ರೆ ಆಕಿಗೆ ಜೀರ್ಣ ಆಗಲ್ಲ.
ಅವ ನೋಡ್ರಿ, ಅವ ಫೋನ್ ಹಿಡ್ಕೊಂಡು ಹೆಂಗೆ ಕುಂತಾನ. ಲವ್ ಆಯ್ತಾ?
ಏ ಬಾರ, ಇಲ್ಲಿ ತಿಂದೇನ?
ಹಾಯ್
ಹ್ಞೂ, ರೊಟ್ಟಿ ತಿನ್ಸಿ.
ಮದೇಂಟಿ, ಹೆಂಗಾಗೈತಿ? ಸೂಪರಾ?
ಚಟ್ನಿ ಹಾಕೋಬೇಕಲ್ಲ. ಅವನ್ನ ಕೃಷ್ಣನ್ ನೋಡಿದ, ಅಯ್ಯೋ ಪಾಪ.